ಅಚ್ಚಳಿಗಳನ್ನು ಇರಲು ಪ್ರೀತಿ ಅಲ್ಲಿ ಅದು ಭೀತಿ ನಾಡೊಲ ಮಾಂಗಲ್ಯ ಗೀತ ಹಾಡೇವು. ನುಡಿಸಿ ಹಚ್ಚೇವು ಕನ್ನಡದ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸ್ವಾಗತಿಸಲು ಹಾಗೂ ಹೂಗುಚ್ಛ ನೀಡಿ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಹ ಶಿಕ್ಷಕಿಯಾದ ಕುಮಾರಿ ಸುಮನ್ ಕುಂದರ್ಗಿ ಟೀಚರ್ ಇವರು. ಅದಕ್ಕೆ ನಮ್ಮ ಭಾರತ ಮಾತೆಯ ತ್ರಿವರ್ಣ ಧ್ವಜವನ್ನು ನಮ್ಮ ತಾಯ್ನಾಡಿನ ವೀರರ ತ್ಯಾಗದ ಬಲಿದಾನದ ಪ್ರತೀಕವಾಗಿ ನಾವು ಇಂದು 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮವನ್ನು ಹೆಮ್ಮೆಯಿಂದ ಆಚರಿಸೋಣ. ಧನ್ಯವಾದ.
I am Ananya Alapura. Today, January ಇಂದು ನಾವು ದಿನವನ್ನು ಆಚರಿಸುತ್ತಿದ್ದೇವೆ. ಪೂಜ್ಯ ಗುರುಗಳೇ, ಗುರುಮಾತೆಯರೇ, ಇವತ್ತು ನಾನು ಸ್ವಾತಂತ್ರ್ಯ ದಿನದ ಬಗ್ಗೆ ಒಂದೆರಡು. Respected Principal ma'am, sir and teacher. I wish you.
नमस्कार, मेरा नाम है माही। मैं यूकेजी क्लास में पढ़ती हूँ। आज 15 अगस्त है, 15 अगस्त। I am in second standard. Respected principal, teachers, parents and all my dear
Teachers, parents and my dear friends. Today on 15th August, we all have gathered here to celebrate the
ಧನ್ಯವಾದಗಳು.
ಎಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಶಾಲೆಯ ಪಾಲಕ ಪ್ರತಿನಿಧಿಗಳಾದ ಎಲ್ಲ ಪಾಲಕರಿಗೆ ನಮ್ಮ ಆಡಳಿತ ಮಂಡಳಿಯವರ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ ಸ್ವಾಗತ, ಸುಸ್ವಾಗತ.
My name is Viraj Mantesh Malgi. I am studying first standard. I wish you all a very, very happy Independence Day. Today is 15th August. My name is Raghavi Patanshetty. I am studying first standard. I wish you all a very
ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ನನ್ನ ದೇಶ ನನ್ನ ಉಸಿರು ನನ್ನ.
ಇನ್ನು ಮುಂದಿನ 5ನೇ ತರಗತಿಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ
ಸಾಗರ್ ಸ್ವೀಟ್ ಮಾರ್ಟ್ ಬಾಳೇಶ್ ಹೊಸ್ಮನಿ ಅವರು ಆರ್ಥಿಕವಾಗಿ ಹಿಂದುಳಿದಂತ ವಿದ್ಯಾರ್ಥಿಗಳಿಗೆ ಮಾತ್ರ ನೀಡಿರುತ್ತಾರೆ.
ರಂಜಿತ್ ಕಲ್ಲಪ್ಪ ಚಿಗ್ರಿ ಬಾಳ್ಕರ್ ಹಾಗೂ ಸಂಸ್ಕೃತಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸುತ್ತೇನೆ ಎಂದು ಈ ಒಂದು ಸಮಾರಂಭದ ಮೂಲಕ ಅವರಿಗೆ ನಾನು ಆ ದೇವರಲ್ಲಿ ಕೇಳಿ
ಧನ್ಯವಾದಗಳು.
ಶಿಖರವನ್ನ ನೀವು ಹತ್ತಬಹುದು ಅಂತ ಹೇಳಿ ಯಾರು ಹೇಳ್ತಾರಪ್ಪ ಅಂದ್ರ ಚಂದ್ರಶೇಖರ್ ಆಜಾದ್ ಅವ್ರು ಹೇಳ್ತಾರೆ. ಹೌದಾ? ಈ ಚಂದ್ರಶೇಖರ್ ಆಜಾದ್ ಅವ್ರ ಹೆಸರನ್ನ ಕೇಳಿದ್ರ ಯುವಕರನ್ನ ಇವರನ್ನ ಏನೇನಂತ ಕರೀತಾರಪ್ಪ ಅಂತಂದ್ರ ಯುವಕರ ನಾಡಿಗಳ ಶಕ್ತಿ. ಯಾಕ ಯುವಕರ ನಾಡಿಗಳ ಶಕ್ತಿ ಅಂತ ಯಾಕೆ ಕರಿತಿದ್ರಿ?
ಮಗ ಏನ್ ಉತ್ತರ ಕೊಡ್ತಾವಪ್ಪ ಅಂದ್ರ ಅವ್ರ ತಾಯಿ ಮರು ಉತ್ತರವನ್ನು ಕೊಡ್ತಾನ, ಅಮ್ಮ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಲು ಹಿರಿಯರ ಕಿರಿಯರ ಅನ್ನುವಂಥದ್ದು ಮುಖ್ಯ ಅಲ್ಲ. ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಾಕ ಹಿರಿಯರ ಕಿರಿಯರ ಅನ್ನೋದು ಮುಖ್ಯ ಅಲ್ಲ. ನನ್ನ ಭಾರತ ತಾಯಿಯ ಸೇವೆಯನ್ನ ನಾನು ಯಾವ ರೀತಿ ಮಾಡ್ತೇನಲ್ಲ ಅದು ಮುಖ್ಯ ಅಂತ.
13 ವರ್ಷದಲ್ಲಿ ಇವರು ದೇಶದ ಸಲುವಾಗಿ ತಮ್ಮ ದೇಹವನ್ನು ಅರ್ಪಿಸಿದಾರಂದ್ರ ಅವರಲ್ಲಿ ಯಾವ ರೀತಿಯಾಗಿ ದೇಶದ ಬಗ್ಗೆ ಭಕ್ತಿ ಇತ್ತು. ನೀವು ಅದೇ ತರ ಬೆಳಿಬೇಕು. ಮುಂದೆ ಯಾವುದೇ ಭ್ರಷ್ಟಾಚಾರದ ಬಗ್ಗೆ ಹೋರಾಡಬೇಕು. ತಮ್ಮಲ್ಲಿ ಸ್ವಾತಂತ್ರ್ಯದ ಈ ದೇಶದ ಬಗ್ಗೆ ಸದಾ ಹೆಮ್ಮೆ ಹಾಗೂ ಗೌರವವನ್ನು ಕಾಪಾಡ್ತೀನಿ ಅಂತ ಇವತ್ತಿನ ದಿವಸ ನೀವೆಲ್ಲರೂ ಶಪಥ ಮಾಡಬೇಕು.